ಹೆಸರು ಕಾಳು ಅಡುಗೆಯಲ್ಲಿ ಮತ್ತೆ ಆಯುರ್ವೇದದಲ್ಲಿ ಬಹುಪಾಲು ಉಪಯೋಗ ಆಗುವಂತ ಒಂದು ಬಹುಮುಖ್ಯವಾದ ಮಸಾಲೆ ದ್ರವ್ಯ. ಇದು ಕಿರಿಯರಿಂದ ಹಿಡಿದು ಹಿರಿಯರ ತನಕ ನಮ್ಮ ದೇಹಕ್ಕೆ ಬೇಕಾಗಿರುವಂತ ಫೈಬರ್ ಅಂಶ ಮತ್ತೆ ಪ್ರೋಟೀನ್ನ ನಮ್ಮ ದೇಹಕ್ಕೆ ಕೊಡುತ್ತೆ. ಹಾಗೆ ಆದಷ್ಟು ಇದನ್ನ ಅಡುಗೆಯಲ್ಲಿ ನಾವು ಉಪಯೋಗಿಸೋದ್ರಿಂದ ನಮ್ಮ ದೇಹದಲ್ಲಿರುವಂತ ರೆಡ್ ಬ್ಲಡ್ ಸೆಲ್ಸ್ನ ಇನ್ಕ್ರೀಸ್ ಮಾಡುತ್ತೆ. ಅದಷ್ಟೇ ಅಲ್ಲದೆ ಡಯಾಬಿಟಿಸ್ನ ನಿಯಂತ್ರಣಕ್ಕೆ ತರುತ್ತೆ. ಜೀರ್ಣಕ್ರಿಯೆಗೆ, ಕೂದಲ ಬೆಳವಣಿಗೆಗೆ, ಬೊಜ್ಜು ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ನಾನ್ ವೆಜ್ ತಿಂದೇ ಇರುವಂಥವ್ರಿಗೆ ಒಳ್ಳೆ ಪ್ರೋಟೀನ್ ಸಿಗಬೇಕು ಅಂತಂದ್ರೆ ಅದು ಹೆಸರು ಕಾಳಿಂದಾನೆ. ಸೊ ಇದನ್ನ ನಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ನಾವು ಫಿಟ್ ಆ್ಯಂಡ್ ಹೆಲ್ತಿ ಆಗಿರ್ಬೋದು. ಸೊ ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ಮೊಳಕೆ ಕಟ್ಟಿದ ಹೆಸರು ಕಾಳಿಂದ ಆಗಿತ್ತು. ಇದು ಒಂದು ಸ್ಲೈಸ್ ತಿಂದರೆ ಸಾಕು, ಹೊಟ್ಟೆ ಕಂಪ್ಲೀಟ್ಲಿ ಫಿಲ್ಡ್ ಅಂತ ಫೀಲ್ ಆಗುತ್ತೆ ಆ್ಯಂಡ್ ಬೇಗನೆ ಜೀರ್ಣ ಆಗುತ್ತೆ. ಇನ್ನು ಅದ್ರ ಜೊತೆಗೆ ಓಟ್ಸ್ ಇಂದ ಮಾಡಿದಂಥ ಪಡ್ಡು ಇತ್ತು. ಸೊ ನಾನಿಲ್ಲಿ ಬೆಳಿಗ್ಗೆ ಎರಡು ಬಾಕ್ಸ್ನ ಪ್ಯಾಕ್ ಮಾಡಿ ಹೊರಟಿದ್ದು ಜೇನು ಅವ್ರ ಸ್ಕೂಲ್ಗೆ. ಯಾಕೆ ಅಂದ್ರೆ ಇಲ್ಲಿ ದಾಂಡಿಯಾ ಪಾರ್ಟಿ ಅರೇಂಜ್ ಮಾಡಿದ್ರು. ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.